ಸ್ನೇಹಿತರೆ, ಹೆಣ್ಣು ಮಕ್ಕಳ ಮುಟ್ಟು ದೋಷ ಅಂತಂದರೆ ರಜಸ್ವಲೆಯಾದಾಗ, ಮುಟ್ಟಾದಾಗ ಬಹಳಷ್ಟು ತಪ್ಪುಗಳು ನಮ್ಮಿಂದ ಆಗ್ಬಿಡ್ತಾವ. ಈ ದೋಷಗಳನ್ನು ಕಳೆದುಕೊಳ್ಬೇಕಂದ್ರೆ ಏನು ಮಾಡಬೇಕು ಅಂಥೇಳಿ ನಾನು ಕೆಲವೊಂದು ಸಲ ಹೋದಲ್ಲಿ ಪ್ರಶ್ನೆಯನ್ನು ಕೇಳ್ತೀರಿ. ಹೆಣ್ಣು ಮಕ್ಕಳು ಯಾಕಂದರೆ ರಜಸ್ವಲೆ ಆದಾಗ ಅಡುಗೆ ಮಾಡಬಾರ್ದು, ರಜಸ್ವಲೆ ಆದಾಗ ಯಾರನ್ನು ಮುಟ್ಟಬಾರ್ದು, ಗಂಡನ ಜೊತೆ ಕೂಡಬಾರ್ದು, ಬಹಳಷ್ಟು ನಿಯಮಗಳವ. ಆದರೆ ಕೆಲವರಿಗೆ ಈ ಎಲ್ಲ ನಿಯಮಗಳನ್ನು ಪಾಲಿಸಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಮಹಿಳೆಯರು ರಜಸ್ವಲೆ ಆದಾಗ ಏನು ಹೆಚ್ಚಿನ ದೋಷಗಳಾಗಿರ್ತಾವಲ್ಲ, ಆ ಎಲ್ಲ ದೋಷಗಳನ್ನು ನಾವು ಕಳೆದುಕೊಳ್ಬೇಕು ಅಂದರೆ ಏನು ಮಾಡಬೇಕು ಅಂಥೇಳಿ ಆ ಪಾಪಗಳ ಉಪಶಮನಕ್ಕಾಗಿ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋದು ಅನಿವಾರ್ಯ ಇರ್ತದೆ. ಅದಕ್ಕಾಗಿ ಇವತ್ತು ರಜಸ್ವಲೆಯಾದ ಹೆಣ್ಣು ಮಕ್ಕಳು ಯಾವ ರೀತಿ ತಮ್ಮ ಒಂದು ಈ ದೋಷಗಳನ್ನು ಕಳೆದುಕೊಳ್ಬೇಕು ಅನ್ನೋದಕ್ಕೆ ತಿಳಿಸ್ಕೊಡ್ತೇನಂತ. ಶಾಸ್ತ್ರದಲ್ಲಿ ಹೇಳಿರೋ ಹಾಗೆ ಸರಳ ಪರಿಹಾರ ಏನು ಅಂತಂದರೆ ದೀಪದಾನವೇ ಅದಕ್ಕೆ ವಿಹಿತವಾಗಿರುವಂಥ ಪ್ರಾಯಶ್ಚಿತ್ತ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಅದಕ್ಕೆ ವಿಹಿತವಾದ ಕಾಲ ಯಾವುದು, ಯಾವ ದಿನ ನಾವು ದೀಪದಾನವನ್ನು ಮಾಡೋದ್ರಿಂದ ರಜಸ್ವಲೆಯಾದಂಥ ಹೆಣ್ಣು ಮಕ್ಕಳು ದೋಷವನ್ನು ಕಳ್ಕೊಳ್ತಾರೆ ಅಂತಂದರೆ ಹುಣ್ಣಿಮೆ ದಿವಸ. ಹುಣ್ಣಿಮೆ ದಿವಸ ಏನು ಮಾಡಬೇಕು ಅಂದರೆ ನಿಮ್ಮ ಕುಲದೇವರು ಯಾರು ಇರ್ತಾರೋ ಆ ಕುಲದೇವರ ಮುಂದೆ ದೀಪವನ್ನು, ಅಖಂಡ ದೀಪವನ್ನು ಬೆಳಗ್ಗೆ ಎದ್ದ ತಕ್ಷಣ ತಲೆ ಮೇಲೆ ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಬೇಕಾದ್ರೆ ನೀವು ನಿತ್ಯ ಹಚ್ಚುವ ದೀಪ ಬೇರೆ, ಅದರ ಜೊತೆ ಇನ್ನೊಂದು ದೀಪವನ್ನು, ತುಪ್ಪದ ದೀಪ ಹಚ್ಚಿದರೆ ಶ್ರೇಷ್ಠ, ಆಗದೇ ಇದ್ದರೆ ಎಣ್ಣೆಯ ದೀಪ, ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿಡಬೇಕು. ಅದು ಅಖಂಡ ಇಡೀ ದಿವಸ ಇರಬೇಕು, ಇಡೀ ದಿವಸ ಶಾಂತ ಆಗಲಾರ್ದ ಹಾಗೆ ನೋಡ್ಕೊಳ್ಬೇಕು. ಅಖಂಡ ದೀಪವನ್ನು ಪ್ರತಿ ಹುಣ್ಣಿಮೆ ದಿವಸ ಹಚ್ಚಬೇಕು. ಆ ರೀತಿ ದೀಪವನ್ನು ಹಚ್ಚಿ ಒಂದು ಐದು ಹುಣ್ಣಿಮೆಯಾದರೂ ದೀಪದಾನವನ್ನು, ಸಣ್ಣ ದೀಪ ದೊಡ್ಡ ದೀಪ ಯಥಾಶಕ್ತಿ, ಬೆಳ್ಳಿ ದೀಪ ಹಿತ್ತಾಳೆ ದೀಪ ಯಥಾಶಕ್ತಿ ಐದು ಜೊತೆ ದೀಪಗಳನ್ನು ದಾನ ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂಥೇಳಿ ಅನಿಸ್ಕೊಳ್ತದೆ. ಅದಕ್ಕಾಗಿ ಪ್ರತಿ ಹುಣ್ಣಿಮೆ ಅಖಂಡ ದೀಪವನ್ನು ಕುಲದೇವರ ಮುಂದೆ ಹಚ್ಚಬೇಕು. ಆ ದೀಪಕ್ಕೆ ಪೂಜೆಯನ್ನು ಅರಿಶಿನ ಕುಂಕುಮ ಅಕ್ಷತೆ ಹೂವನ್ನು ಏರಿಸಿ ಅದಕ್ಕೆ ಸಂಕಲ್ಪವನ್ನು ಹೇಳ್ಕೊಳ್ಬೇಕು. ನಾನು ಏನು ಈ ಮುಟ್ಟ ದೋಷ ಪರಿಹಾರಕ್ಕಾಗಿ ಈ ರೀತಿಯಾಗಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಕೈಯಲ್ಲಿ ಅಕ್ಷತೆಯನ್ನು ಹಿಡ್ಕೊಂಡು ನಶ್ಯಂತಿ ತಾನಿ ಸರ್ವಾಣಿ ದೀಪದಾನ ಪ್ರಭಾವತಃ, ನನ್ನದೆಲ್ಲ ಈ ದೀಪದಾನ ಮಾಡೋದ್ರಿಂದ ನನ್ನಲ್ಲಿರುವಂಥ ನಾ ಮಾಡಿರುವಂಥ ಈ ರಜಸ್ವಲೆಯಾದಾಗ ಮುಟ್ಟಾದಾಗ ಏನೇನು ದೋಷಗಳನ್ನು ಮಾಡೇನೋ ಆ ಎಲ್ಲ ದೋಷಗಳು ಕಳೆದು ಹೋಗಲಿ ಅಂತ ಬೇಡ್ಕೊಂಡು ಆ ದೀಪವನ್ನು ದಾನವಾಗಿ ಕೊಡಬೇಕು.
ಎಲ್ಲಿ ಮುತ್ತೈದರಿರ್ತಾರೋ, ಪೂಜೆ ಪುನಸ್ಕಾರ ನಡೀತಿರ್ತದೋ ಅವರಿಗೆ ದಾನವಾಗಿ ಕೊಡ್ಬೋದು, ದೇವಸ್ಥಾನಕ್ಕೆ ಹೋಗಿ ಕೊಡ್ಬೋದು. ಈ ರೀತಿಯಾಗಿ ಬರೀ ದೀಪವನ್ನು ಅಲ್ಲ, ದೀಪದ ಜೊತೆ ಒಂದು ಜೊತೆ ಬತ್ತೆಯನ್ನು ತುಪ್ಪದಲ್ಲಿ ತೋಯಿಸಿ ಸ್ವಲ್ಪ ಅದರ ಜೊತೆ ತುಪ್ಪವನ್ನು ಇಟ್ಟು ದಾನವಾಗಿ ಕೊಡಬೇಕು. ಬರೀ ದೀಪ ಕೊಡಬಾರ್ದು, ಅದ್ರ ಜೊತೆ ಬತ್ತಿ ಮತ್ತು ಸ್ವಲ್ಪ ತುಪ್ಪ ಇಟ್ಟು ಕನಿಷ್ಠ ಪಕ್ಷ ಅಂದರೆ ಐದು ಹುಣ್ಣಿಮೆಯಾದರೂ ದಾನವಾಗಿ ಕೊಟ್ಟರೆ ಅತ್ಯಂತ ಶ್ರೇಷ್ಠ. ನೀವು ಮಾಡಿರುವಂಥ, ಹೆಣ್ಣು ಮಕ್ಕಳು ಮಾಡಿರುವಂಥ ಎಷ್ಟೋ ದೋಷಗಳು ಕೂಡ ಎಲ್ಲವೂ ಪರಿಹಾರ ಆಗ್ತದೆ. ಪ್ರತಿ ಹುಣ್ಣಿಮೆ ದಿವಸ ನಾವು ಅಖಂಡ ದೀಪವನ್ನು ಇಡೋದ್ರಿಂದ ಲಕ್ಷ್ಮಿ ಕೂಡ ನಮ್ಮ ಮನೆಗೆ ಪ್ರಸನ್ನಳಾಗ್ತಾಳೆ ಅಂಥೇಳಿ. ಅದಕ್ಕಾಗಿ ಹೆಣ್ಣು ಮಕ್ಕಳು ಮಾಡಿರುವಂಥ ಈ ದೋಷಗಳ ಪರಿಹಾರದ ಜೊತೆಗೆ ಲಕ್ಷ್ಮಿ ಕೂಡ ಪ್ರಸನ್ನಳಾಗ್ತಾಳೆ ಈ ದೀಪದಿಂದ ಅಂಥೇಳಿ ನಮ್ಮ ಪೂರ್ವಜರು ಶಾಸ್ತ್ರದಲ್ಲಿ ಈ ದೀಪದಾನಕ್ಕೆ ಬಹಳಷ್ಟು ಮಹತ್ವವನ್ನು ಇಟ್ಟಾರೆ. ನಾವು ಮಾಡಿರುವಂಥ ಯಾವ ರೀತಿ ಬತ್ತಿ ಸುಟ್ಟು ಹೋಗ್ತಾ ಇರ್ತದೋ ಅದೇ ರೀತಿಯಾಗಿ ನಮ್ಮ ಪಾಪಗಳು ಕೂಡ ಸುಟ್ಟು ಹೋಗ್ತದಂತ. ಅದಕ್ಕಾಗಿ ದೀಪಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಾರ. ಯಾ ಹೆಣ್ಣು ಮಕ್ಕಳು ರಜಸ್ವಲೆ ಆದಾಗಿನ ದೋಷವನ್ನು ಕಳೆದುಕೊಳ್ಬೇಕು ಅಂತಿದ್ರೋ ನಾಳೆ ಬರುವಂಥ ಹುಣ್ಣಿಮೆಯಿಂದಲೇ ಈ ಒಂದು ವ್ರತವನ್ನು ಶುರು ಮಾಡ್ಬೋದು. ಅಖಂಡ ದೀಪ ಅಂದರೆ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದು ದೀಪ ದೇವ್ರ ಮುಂದೆ ತುಪ್ಪದ ದೀಪ ಅಥವಾ ಎಣ್ಣೆ ದೀಪವನ್ನು ಹಚ್ಚಿಟ್ಕೊಂಡು ನಮಸ್ಕಾರ ಮಾಡಿ ಬೇಡ್ಕೊಂಡು ನಂತರ ಆ ದೀಪವನ್ನು ಒಂದು ಐದು ಹುಣ್ಣಿಮೆ ದಾನ ಕೊಟ್ಟರು ಸಾಕು. ನೀವು ಅಖಂಡ ಹುಣ್ಣಿಮೆ ದೀಪವನ್ನು ಹನ್ನೊಂದು ಹುಣ್ಣಿಮೆ ಆಗಿರ್ಬೋದು ಅಥವಾ ಹದಿನೆಂಟು ಹುಣ್ಣಿಮೆ ಆಗಿರ್ಬೋದು, ಈ ರೀತಿಯಾಗಿ ದೀಪವನ್ನು ಹಚ್ಚಬೇಕು. ಅಖಂಡ ದೀಪ ಹನ್ನೆರಡು, ಹನ್ನೊಂದು ಅಥವಾ ಹದಿನೆಂಟು ಈ ರೀತಿಯಾಗಿ ಲೆಕ್ಕದಲ್ಲಿ ದೀಪವನ್ನು ಪ್ರತೀ ಹುಣ್ಣಿಮೆ, ಮಧ್ಯದಲ್ಲಿ ಹುಣ್ಣಿಮೆ ಮುಟ್ಟಾದಾಗ ಬಿಡಬೇಕು ಅಥವಾ ಎಲ್ಲೋ ಹೋಗುವಂಥ ಅನಿವಾರ್ಯ ಪ್ರಸಂಗ ಬಂದಾಗ ಬಿಡಬೇಕು. ಈ ಮನೆಯಲ್ಲಿ ಇದ್ದಾಗ ಈ ವ್ರತವನ್ನು ಮುಂದುವರಿಸಬೇಕು. ಈ ರೀತಿಯಾಗಿ ಹುಣ್ಣಿಮೆ ವ್ರತ ಆಚರಣೆಯನ್ನು ಮಾಡಿದರೆ ಈ ರಜಸ್ವಲೆ ದೋಷ ಪರಿಹಾರ ಆಗ್ತದೆ. ಈ ರೀತಿಯಾಗಿ ನಿಮ್ಮ ಸರಳ ಪ್ರ ಪ್ರಶ್ನೆಗೆ ಉತ್ತರವನ್ನು ಕೊಟ್ಟೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.